ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ. ಶಾಂತಿ, ಆಕಳ ಮಾರ್ಯಾವ ಒಳಗೆ ಯಾಕೆ ಗುಣದವ?
ಹೋರಿ ಗುಂಡವ.
ಸಾಕಲ್ಲ, ಹೋರಿ ತಾಕತ್ ಏನು ಅನ್ನೋದ್ರ ಗೊತ್ತೈತಲ್ಲ. ನಿಮ್ದು ಹೆಂಗೈತಿ ಗೊತ್ತನ?
ಹೆಂಗ?
ಹೆಗ್ಗನ ಮಾರಿ ಅವರು ಒಳಗ ನರಿ ಗುಣದವರು. ಒಂದ ಫೋನ್ಯಾಗ ಐದೈದು ಸಿಮ್ಮ ಮೇಂಟೈನ್ ಮಾಡೋರು.
ಐಫೋನ್ದಾಗ ಒಂದೇ ಸಿಮ್ ಮೇಂಟೈನ್ ಮಾಡಾಕ್ ಬರ್ತೈತ, ಐದೈದ್ ಬರಂಗಿಲ್ಲ.
ಯಾವ ಗೊತ್ತ್ರಿ, ಇನ್ಸ್ಟಾಗ್ರಾಮ್ ನಾಲ್ಕು ನಾಲ್ಕು ಐಡಿ ಇರ್ತಾವ.
ನೀವು ಮೇಂಟೈನ್ ಮಾಡಿರ್ತೀರ್ ಕಾಣ್ತೈತ್, ಅದಕ್ಕೆ ಹೇಳ್ತೀರಿ.
ಏ ತಡಿ, ಇವ ನಿಮ್ಮ ಮಾವ ಹಳ ಮುಳ್ಳ ಒಲ್ಲಿ ಬಿಸ್ತಾನ ಅಥವಾ ಹೊಳ್ಳಿ ನಿಂದಿರ್ತಾನ? ಒಲ್ಲಿ ಬಿಸ್ತ. ಏ ಕಾಕ ತೆಳಕ್ ಕುಂದ್ರಿ.
ಏ ಮಾವ, ಯಾಕೋಪ?
ಅವಿ ಬಿಡ, ಪ್ರೀ ದರ್ಶನ ಮಾಡಿಸ್ಯಾನ ಮತ್ತ.
ಮಾವು ಸ್ವಲ್ಪ ನೈಂಟಿ ಹೆಚ್ಚಾಗೈತಿ.
ಎದ್ರ ಸಂಬಂಧ ಕುಡಿಯಾತನವ?
ಪಾಪ, ಒಳಗ್ ಏನ್ರ ಫೀಲ್ ಇರ್ತೈತಿ.
ನಿಮ್ಮ ಚಿಗ ನಿಮ್ಮ ಚಿಗವ್ ಮಾಡಿದ ಕಷ್ಟಕ್ಕೆ ದುಃಖಕ್ಕೆ ಅವ ಕುಡಿಯಾತನ.
ಹಂಗಿಲ್ಲ, ಹಂಗಿಲ್ಲ, ಅದ ಅವ್ರಿಗೆ ಖುಷಿ ಆದಾಗೆಲ್ಲ ಕುಡಿತಾರ ಅವ್ರು.
Okay, thank you, thank you so much.